ಸರ್ಕಾರದ ಆಸ್ತಿಯನ್ನು ನಾಶಪಡಿಸಲು ಪುರಸಭೆ ಸದಸ್ಯರಿಗೆ ಯಾವ ನೈತಿಕತೆ ಇದೆ? ನಿಮಗೆ ಸದಸ್ಯರಾಗಿ ಇರಲು ಯಾವ ನೈತಿಕತೆ ಇಲ್ಲ. ಈ ಕೂಡಲೇ ಸದಸ್ಯತ್ವ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಪುರಸಭೆಯನ್ನು ಸೂಪರ್ ಸೀಡ್ ಮಾಡುವಂತೆ ಕರವೇ ಅಧ್ಯಕ್ಷ ಚಂದ್ರಶೇಖರ್ ಆಗ್ರಹಿಸಿದರು. ಬೇಲೂರು ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕರವೇ ಅಧ್ಯಕ್ಷ ಚಂದ್ರಶೇಖರ್, ಪುರಸಭೆ ಸಾರ್ವಜನಿಕರ ಆಸ್ತಿ, ಆದರೆ ಈಗ ಬಂದಿರುವ ಎಲ್ಲಾ ಸದಸ್ಯರು ನಮ್ಮನೆಯ ಆಸ್ತಿ ಎಂದು ಸರ್ಕಾರದ ಆಸ್ತಿಯನ್ನು ತಮ್ಮ ವೈಯಕ್ತಿಕ ವರ್ಚಸ್ಸಿಗಾಗಿ ಅವುಗಳನ್ನು ನಾಶಪಡಿಸುವುದು ಎಷ್ಟರ ಮಟ್ಟಿಗೆ ಸರಿ? ಪಟ್ಟಣದ ಜನರ ಅಭಿವೃದ್ಧಿಗಾಗಿ ಸರ್ವತೋಮುಖ ಬೆಳವಣಿಗೆಗೆ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೇವೆ ಹೊರತು ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ತೆಗೆದು ಸಂಘರ್ಷ ಮಾಡಲು ಅಲ್ಲ. ಇಲ್ಲಿ ಶಾಸಕರು ಸಭೆಯಲ್ಲಿ ಇದ್ದಾರೆಂದರೆ ಅವರು ತಾಲೂಕಿನ ಪ್ರಥಮ ಪ್ರಜೆ. ಪಟ್ಟಣದ ಅಭಿವೃದ್ಧಿಗೆ ಅವರಿಂದ ಸಹಕಾರ ಪಡೆದು ನಿಮಗೆ ಮತ ನೀಡಿರುವ ಮತದಾರರಿಗೆ ಋಣ ತೀರಿಸುವ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಶಾಸಕರು ಹಾಗೂ ಪುರಸಭೆ ಆಡಳಿತ ಅಧಿಕಾರಿಗಳ ಮುಂದೆ ಪುರಸಭೆ ಆಸ್ತಿ ಧ್ವಂಸ ಮಾಡಲು ಯಾವ ಯೋಗ್ಯತೆ ಇದೆ? ಈ ಹಿಂದೆ ಜಿಲ್ಲೆಯ ಸಂಸದರು ಶಾಸಕರ ಹಾದಿಯಾಗಿ ಸಭೆಯಲ್ಲಿ ನಡೆದ ಘಟನೆ ಇಡೀ ರಾಜ್ಯ ಮಟ್ಟದಲ್ಲಿ ಅದು ಮಾತಾಗಿತ್ತು. ಸಭೆಯಲ್ಲಿ ಸುದ್ದಿಗಾರರು ಇದ್ದಾರೆ ಎಂದು ತಿಳಿಯದೆ ಈ ರೀತಿ ಅಸಭ್ಯವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಹಿಳಾ ಸದಸ್ಯರಿದ್ದಾರೆ ಎಂದು ನೋಡದೆ ಅಸಭ್ಯ ವರ್ತನೆ ತೋರಿಸಿರುವ ನಿಮಗೆ ನಾಚಿಕೆಯಾಗಬೇಕು. ವಿರೋಧ ಪಕ್ಷಗಳು ಕಿತ್ತಾಡುವುದನ್ನು ಕಂಡಿದ್ದೇವೆ, ಆದರೆ ಸ್ವಪಕ್ಷದವರೇ ಬೀದಿಯಲ್ಲಿ ನಿಂತು ಕಚ್ಚಾಡುವ ನಿಮ್ಮ ಮೇಲೆ ಹಾಗೂ ಪುರಸಭೆ ಆಸ್ತಿಯನ್ನು ನಷ್ಟಪಡಿಸಿರುವವರ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ನಿನ್ನೆ ನಡೆದಂಥ ಬೇಲೂರು ಪುರಸಭೆ ಸಾಮಾನ್ಯ ಸಭೆಯಲ್ಲಿ ನಡೆದ ಒಂದು ಘಟನೆ, ಬೇಲೂರು ತಾಲೂಕು ಏನು ಪ್ರಥಮ ಪ್ರಜೆ ಶಾಸಕರ ಸಮ್ಮುಖದಲ್ಲಿ ಏನು ಪುರಸಭೆಯ 23 ವಾರ್ಡ್ ಸದಸ್ಯರು ನಡ್ಕೊಂಡಂಥ ರೀತಿ ನಮಗೆಲ್ಲ ಗೊತ್ತೇ ಇದೆ. ಯಾಕಂದರೆ ಇದು ರಾಜ್ಯವ್ಯಾಪ್ತಿ ಇದು ವಿಶ್ವವಿಖ್ಯಾತ ಬೇಲೂರಿನಲ್ಲಿ ನಾವು ಬೇಲೂರು ತಾಲೂಕು ಬಹಳ ಶಾಂತಿಯುತವಾದ ತಾಲೂಕು. ನಿನ್ನೆ ನೋಡಿದ್ದೀವಿ ನಾವು, ಇಲ್ಲಿ ಬಂದಂಥ ಏನು 23 ಜನ ಸದಸ್ಯರು ನಡ್ಕೊಂಡಂಥ ರೀತಿ, ಆ ಒಳಗಡೆ ಒಂದು ದೇವಸ್ಥಾನ, ಅದು ಏನು ಪುರಸಭೆ ಅಂದರೆ 23 ವಾರ್ಡಿನ ಜನಗಳ ಒಂದು ದೇವಸ್ಥಾನದಲ್ಲಿ ಏನು ಕೆಲವೊಂದು ಜನ ಸದಸ್ಯರುಗಳು ವೈಯಕ್ತಿಕ ವಿಚಾರನ ಇಲ್ಲ ಅದು ಒಂದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿರುವಂಥ ವಿಚಾರಗಳು. ಯಾಕಂದರೆ ನಾವು ಗೊತ್ತೇ ಇದೆ, ನೋಡ್ತಾನೆ ಇದ್ದೀವಿ, ಇದು ಒಂದು ಬಾರಿ ಅಲ್ಲ, ಪುರಸಭೆ ಯಾರ ಮನೆ ಆಸ್ತಿನೂ ಅಲ್ಲ, ಅದು 23 ಜನದ ಆಸ್ತಿ ಅಲ್ಲ ಪುರಸಭೆ, ಅದು ಇದು ಬೇಲೂರು ನಗರದ ಪಟ್ಟಣದ ಆಸ್ತಿ ಅದು. ಇವರು ಇವತ್ತು ಸದಸ್ಯರಿರ್ತಾರೆ, ನಾಳೆ ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ಅವ್ರು ನಡ್ಕೊಳ್ಳೋ ರೀತಿ ನೀತಿಗಳನ್ನ ಜನಗಳು ಗಮನಿಸ್ತಿರ್ತಾರೆ. ಮುಂದಿನ ದಿನಗಳಲ್ಲಿ ಬೇಲೂರಿನ ಪುರಸಭೆ ಜನಗಳು ಅವ್ರ ತಕ್ಕ ಪಾಠಗಳನ್ನ ಕಲಿಸ್ತಾರೆ. ಯಾಕಪ್ಪ ಅಂದ್ರೆ ನಮ್ಮ ನಡೆ ನುಡಿಗಳನ್ನ ಜನಗಳು ಆಲಿಸ್ತಿದ್ದಾರೆ. ಇವತ್ತು ಮೀಡಿಯಾ ದೊಡ್ಡ ಮಟ್ಟದಲ್ಲಿದೆ, ಎಲ್ಲ ನೋಡ್ತಾ ಇದ್ದಾರೆ, ನಾವು ಗಮನಿಸ್ತಾ ಇರ್ತಾರೆ. ನಾವು ನೋಡ್ತಾ ಇದೀವಿ ಅಲ್ಲಿ ಒಳಗಡೆ ಏನು ಇವ್ರ ಮನೆ ಆಸ್ತಿನ ಲೋಟ ಹೊಡೆಯೋದು, ಚೇರ್ ಎಳೆಯೋದು, ಬೈಕ್ ಹೊಡೆದಾಕೋದು, ಯಾರ ಮನೆ ಆಸ್ತಿ ಇದು? ಇಲ್ಲಿದ್ದಂಥ ಏನು ಪುರಸಭೆಯ ಏನು ಮುಖ್ಯಾಧಿಕಾರಿಗಳು ಕಣ್ಮುಚ್ಚೆ ಕೂತಿದಾರ? ಪೊಲೀಸ್ ಇಲಾಖೆ ಏನ್ ಮಾಡ್ತಾರೆ, ಸುಮೋಟೋ ಕೇಸನ್ನು ಅವ್ರ ಮೇಲೆ ದಾಖಲೆ ಮಾಡಿ ಏನು ಪುರಸಭೆ ಅಧಿಕಾರಿ ಅಧ್ಯಕ್ಷ ಮತ್ತೆ ಮುಖ್ಯಾಧಿಕಾರಿ ಅವರಿಗೆ ಒಂದು ಕಂಪ್ಲೇಂಟ್ ಕೊಡೋ ಮುಖಾಂತರ ಅವ್ರಿಗೆ ಕ್ರಿಮಿನಲ್ ಕೇಸನ್ನ ದಾಖಲೆ ಮಾಡಬೇಕು. ಇದು ಒಂದ್ಸಲ ಅಲ್ಲ, ಇದು ಪುರಸಭೆ ಆಸ್ತಿನ ಹಾಳು ಮಾಡಕ್ಕೆ ಇವ್ರು ಯಾರ್ರಿ? ಇದು ಸಾರ್ವಜನಿಕ ಆಸ್ತಿ ಅದು, ಇವ್ರು ಯಾರು ಹಾಳು ಮಾಡಕ್ಕೆ ಅದನ್ನ?
ಈ ಕೂಡಲೇ ಮುಖ್ಯಾಧಿಕಾರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಅಧ್ಯಕ್ಷರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾರು ಅಲ್ಲಿ ಪುರಸಭೆಯ ಉಪಕರಣಗಳನ್ನ ಹೊಡೆದಾಕ್ಯಾರೆ, ದ್ವಂದ್ವ ಮಾಡಿದ್ದಾರೆ, ಅದೇನ್ರಿ ಭಾಷೆ ಅದು ಅವ್ರದ್ದು? ಅವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನಾವು ಜನಪ್ರತಿನಿಧಿಗಳನ್ನೋದು ಪರಿಜ್ಞಾನ ಇಲ್ಲ ಅವ್ರಿಗೆ. ಎಲ್ಲಿ ಕೂತ್ಕೊಂಡು ಏನ್ ಮಾತಾಡಬೇಕು, ಯಾವ ರೀತಿ ಮಾತಾಡ್ಬೇಕಂತ ಪರಿಜ್ಞಾನ ಇಲ್ದ್ರೆ ಇವರೊಬ್ರು ಕೌನ್ಸಿಲರ್ ಏನ್ರಿ ಇವರು? ಇವರು ಸದಸ್ಯರ ಇವರೆಲ್ಲ? ಅವ್ರಿಗೆ ಸದಸ್ಯರಾಕ ಅನ್ಲಾಯಕ ಅವರೆಲ್ಲ. ಈ ಕೂಡಲೇ ಅವರು ಅವ್ರ ಕೈಲಿ ಸದಸ್ಯನ ನಿಭಾಯಿಸಕ್ ಆಗಿಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಅವರು. ಮುಂದಿನ ದಿನಗಳ ಏನು ಸಾಮಾನ್ಯ ಸಭೆಗಳು ನಡೆದ ಸಂದರ್ಭದಲ್ಲಿ ಗೌರವತೆ ನಡ್ಕೋಬೇಕು ನೀವೆಲ್ಲ. ಗೌರವತೆ ನಡ್ಕೊಳ್ಳಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣೆ ಏನು ಪುರಸಭೆ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗತ್ತೆ.
ವರದಿ ಗಣೇಶ್, ಬೇಲೂರು.
ನಿಮ್ಮ ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಿಮಗೆ.
MENDU NEWS NETWORK, ಸತ್ಯದ ಕನ್ನಡಿ.